ನಾನು ಆಪರೇಷನ್ ಮಾಡಿಸ್ಬೇಕಂದ್ರೆ ಡಾಕ್ಟರ್ ಈ ಉಳುಕಿಡ್ಕೊಂಡ್ಬಿಟ್ಟು ಕಾಲು ಆಪರೇಷನ್ ಮಾಡ್ಬೇಕಂದ್ರೆ ಡಾಕ್ಟರ್ ನಾವು ಮಾಡಿಸ್ಕೊಂಡಿಲ್ಲ. ಆಮೇಲೆ ನರ ಉರುಳ್ಬಿಟ್ಟೈತೆ ಮಾಡಬೇಕಂದ್ರೆ ಒಂದೂವರೆ ಲಕ್ಷ ಕೇಳಿದ್ರು. ನಾವು ಮಾಡಿಸ್ಕೊಳಲ್ಲ ಅಂತ ಬಿಟ್ಟು ಮನೆಗೆ ಬಂದ್ಬಿಟ್ರಿ. ಮನೆಗೆ ಬಂದಾದ್ಮೇಲೆ ಫೋನಲ್ಲಿ ಚೆಕ್ ಮಾಡಿ ಯೂಟ್ಯೂಬ್ ಅಲ್ಲಿ ನೋಡಿದ್ರಿ ನಾವು. ಅಮ್ಮ ನಾನು ಏನೇ ಕಷ್ಟ ಆಗ್ಲಿ ಅಲ್ಲಿಗೆ ಬಂದು ನಮ್ಮ ಕೈಲಾಗಿ ಸಹಾಯ ಮಾಡ್ತೀನಿ ಅಂತೇಳಿ ಆ ಅಮ್ಮನ ಮುಕ್ಕೊಂಡು ನಂಬಿಕೆ ಮೇಲೆ ಇದ್ದೆ. ಆರಾಮಾಗಿ ನನ್ನ ಕೈಲಿ ಎದ್ದೇಳಕ್ಕೂ ಆಗ್ತಾ ಇರಲಿಲ್ಲ, ನಡೆಯಕ್ಕೆ ಆಗ್ತಾ ಇರಲಿಲ್ಲ. ಆಮೇಲೆ ಇವಾಗ ಕಾರ್ ಓಡ್ಸೋನಾಗಿದ್ದೀನಿ, ಆರಾಮಾಗಿ ಕಾರ್ ಓಡಿಸ್ಕೊಂಡ್ ಬಂದಿದ್ದೀನಿ ಆ ಅಮ್ಮನ ಆಶೀರ್ವಾದ.
ಯಾವ್ರಣ್ಣ ನಿಮ್ದು?
ಬೆಳ್ಳಿಕೆರೆ, ಹೊಸಕೋಟೆ ತಾಲೂಕು, ಅಣಗಂಡಳ್ಳಿ ಹೋಬಳಿ, ಮುಚ್ಚಂದ್ರ ಪಂಚಾಯತಿ.
ಈಗ ಒಟ್ಟಿಗೆ ನಿಮ್ಗೆ ಅಲ್ಲೇ ಹರಕೆ ಮಾಡ್ಕೊಂಡು ಹುಷಾರಾಯ್ತಣ್ಣ.
ಹುಷಾರ್. ನನ್ನ ಮಗನಿಗೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ರೆ I C ward ಅಲ್ಲಿ ಹಾಕಿದ್ದೆ.
ಹ್ಮ್ ಹ್ಮ್
ನಾವು ಮೂರ್ ದಿನ ಹಾಕಿದ್ದೆ. ಆವಾಗ ನಾವು ಬರೀ ಫೋನಲ್ಲಿ ನೋಡ್ಕೊಂಡು ಮುಕ್ಕೊಂಡು ನನ್ನ ಮಗನಿಗೆ ಏನು ಆಗ್ಬಾರ್ದು, ಇನ್ನ ಇಪ್ಪತ್ತೊಂದು ವರ್ಷ ಏನು ಆಗ್ಬಾರ್ದು, ಅವ್ನು ಚೆನ್ನಾಗಿ ಗುಣ ಆಗಿ ಬಂದ್ರೆ ಸಾಕಮ್ಮ ಬರ್ತೀನಿ ಅಂತ ಮುಕ್ಕೊಂಡು ಒಂದೂವರೆ ತಿಂಗಳಾಯ್ತು.
ಹ್ಮ್
ನಮ್ಗ ಸಂತೋಷ ಆಯ್ತು, ಅದಕ್ಕೆ ಬಂದಿದ್ದೀರಿ.
ಈಗ ಒಟ್ಟಿಗೆ ಇಲ್ಲಿ ಬೇಡ್ಕೊಂಡ್ಮೇಲೆ ನಿಮಗೂ ನಿಮ್ಮ ಮಗು ಹುಷಾರಾಯ್ತೆ.
ಹೌದು, ಈಗ ನಾನು ಹೋಗಿ ಪೂಜೆ ಮಾಡ್ಸೋ ನಮ್ಮ ಮಿಸ್ಸಸ್.
ನೀವ್ಯಾರವ? ಇವರ ಒಟ್ಟಿಗೆ ನಿಮಗೆ ಬೇಡ್ಕೊಂಡೇ ಹುಷಾರಾಯ್ತು ಅಲ್ಲಿಂದ ಮಗಳ ಹುಷಾರ್.
ಹೌದು, ನಮ್ಮ ಮಗಳು. ಈಗೂ ಅಷ್ಟೇ, ನಾನು ಹೋಗಿ ಪೂಜೆ ಮಾಡಿಸ್ಕೊಂಡು ನನ್ಗೆ ಒಳ್ಳೇದಾಗ್ಲಿ ನಮ್ಮ, ನಮ್ಗೆ ಏನು ತೊಂದರೆ ಇಲ್ದಿದ್ದಂಗೆ ಮಾಡಮ್ಮ ಅಂದ್ರೆ ಅಲ್ಲೇ ಹೋಗ್ಕೊಂಡು ನಾನು ನೋಡ್ಕೊಂಡೆ. ಅಷ್ಟು ದೂರದಲ್ಲಿ ಸುಮ್ಮನೆ ಪೂಜೆ ಮಾಡಿಸ್ಕೊಂಡ್ ಬಂದಿದ್ದು ಅಷ್ಟೇ.